ಎಂದೆಂದಿಗೂ ನಿಮ್ಮೊಂದಿಗೆ ಡಿವಿಜಿ ವಾಯ್ಸ್.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಡಿವಿಜಿ ವಾಯ್ಸ್ ಕರಿಯಪ್ಪ. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯದ ಬಗ್ಗೆ ಸ್ವಲ್ಪ ಕಂಪ್ಲೇಂಟ್ಗಳು ಬರ್ತಾ ಇರ್ತವೆ, ಅವಾಗ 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 ಬರ್ತಾ ಇರ್ತವೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಎಜುಕೇಶನ್ is A market ಆಗ್ಬಿಟ್ಟಿದೆ. ಇವತ್ತು ಸರ್ಕಾರಿ ಹಾಸ್ಟೆಲ್ಸ್ಗಳು ಅಂತ ಹೇಳಿದ್ರೆ ಈ ರಾಜಕಾರಣಿಗಳ ಫಾಲೋವರ್ಸ್ಗಳು ಇರ್ತಾರಲ್ಲ, ಅವ್ರು ಕೊಡುವಂತ ಒಂದು ಭಿಕ್ಷೆ ಆಗ್ಬಿಟ್ಟಿದೆ. ಹಾಗಾಗಿ ಬಿ ಸಿ ಎಂ ಹಾಸ್ಟೆಲ್ಸು, ಈ ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯ, ಕೆಲವು ಹಾಸ್ಟೆಲ್ಸ್ಗಳಿಗೆ ರೆಕಮೆಂಡೇಶನ್ ಜಾಸ್ತಿ ಇರುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಹೋಗ್ಬಿಟ್ಟಿದೆ. ಇವತ್ತು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಹೋಬಳಿಯ ಅಸಗೋಡು ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯದ ಬಗ್ಗೆ ಮಾತಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಪಾಳು ಬಿದ್ದಿದೆ, ಹಾಳು ಬಿದ್ದಿದೆ, ಕೊಂಬೆಯ ರೀತಿ ಇದೆ. ಮೂವತ್ತಾರು ಜನರ ಒಂದು ಅಟೆಂಡೆನ್ಸ್ ಇದೆ. ಆ ಮೂವತ್ತಾರು ಜನರಲ್ಲಿ ಮೂವತ್ತು ಜನ ಅವರವರ ಮನೆಯಿಂದ ಊಟ ಮಾಡ್ಕೊಂಡ್ ಬರ್ತಾರೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಬೇಕಾ ಬಿಟ್ಟಿ ಬಿದ್ದಿರ್ತಕ್ಕಂಥ ಬೇವರ್ಸಿಗಳ ತವರೂರಾಗಿದೆ ಆ ಒಂದು ಹಾಸ್ಟೆಲ್. ನಾಚಿಕೆ ಆಗ್ಬೇಕು ಅಲ್ಲಿರ್ತಕ್ಕಂಥ ವಾರ್ಡನ್ಗೆ, ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ. ಅಲ್ಲ ರೀ, ಬಿ ಸಿ ಎಂ ಹಾಸ್ಟೆಲ್ಸ್ ಅಥವಾ ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯ ಅಂತ ಹೇಳಿದ್ರೆ ಈ ರೀತಿ ನಾ ಕೊಡೋದು? ಅಲ್ಲಿ ಯಾವನೋ ಒಬ್ಬನು ಶಿವಮೊಗ್ಗ ಡಿಸ್ಟಿಕ್ ಅಲ್ಲೂ ಅದೇ ರೀತಿ ಮಾಡಿದ್ದ, ಅದಕ್ಕೆ ಅವರಿಗೆ ಸರಿಯಾದ ಪಾಠ ಕಲಿಸಿ ಬಂದಿದ್ವಿ. ಇಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಇಂತಹ ಒಂದು ಆ, ಮಧ್ಯಬಿಂದು ದಾವಣಗೆರೆ, ಅದರಲ್ಲೂ ಜಗಳೂರು ತಾಲೂಕ್, ದೇವೇಂದ್ರಪ್ಪನವರೇ, ನಿಮ್ಮ ತಾಲೂಕ್ನಲ್ಲಿ ನೀವು ಒಬ್ಬ ಎಂ ಎಲ್ ಎ ಆಗಿ ಯೋಚನೆ ಮಾಡ್ರಿ. ಹಾ, ಏನ್ರಿ ಇದು ಕರ್ಮಕಾಂಡ? ಹಾ, ಹೊಟ್ಟೆಗೆ ಊಟ ತಿಂತಿರೋ ಅಥವಾ ಬೇರೆ ಏನಾದ್ರು ತಿಂತಿರೋ? ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಎಷ್ಟು ಜನ ಇರ್ತಕ್ಕಂಥದ್ದು ಅದು ಹಾಸ್ಟೆಲ್, ಎಷ್ಟು ಜನ ಅಲ್ಲಿ ವಾಸವಾಗಿದ್ದಾರೆ? ಅತಿ ಪೂರ್ ಪೀಪಲ್ ಅಂತ ಹೇಳ್ತಾರಲ್ಲ, ಕಡು ಬಡತನದಲ್ಲಿ ಇರ್ತಕ್ಕಂಥವ್ರು ಮಾತ್ರ ಒಂದು ಐದರಿಂದ ಆರು ಜನ ಇದ್ದಾರೆ. ಇನ್ನು ಉಳಿದಂಥವ್ರು ಎಲ್ಲ ಅವ್ರವ್ರ ಮನೆಯಿಂದ ಊಟ ಮಾಡ್ಕೊಂಡು ಬಂದು ಅಲ್ಲಿ ಹೋಗ್ತಾರೆ ಅಂತ ಪೂರ್ತಿ ಮಾಹಿತಿ ನಮ್ಮ ವರದಿಗಾರರು ಹೋಗಿ ತಗೊಂಡ್ಬಂದಿರ್ತಕ್ಕಂಥ ಮಾಹಿತಿ ಇದು. ನಾಚಿಕೆ ಆಗ್ಬೇಕು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು. ಕೂಡಲೇ ಇದರ ವಿಚಾರವಾಗಿ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಡಿವಿಜಿ ವಾಯ್ಸ್ ಉಗ್ರವಾದ ತನಿಖೆ ಅಥವಾ ಉಗ್ರವಾದ ಒಂದು ಹೋರಾಟ ಮಾಡಬೇಕಾಗುತ್ತೆ ಅಂತ ತಿಳಿಸ್ತಾ ಈ ವಿಡಿಯೋವನ್ನ ಈಗ ಮುಗಿಸ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋವನ್ನ ನೀವು ನೋಡಿ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಿ ವಿ ಜಿ ವಾಯ್ಸ್ ಕರಿಯಪ್ಪ. ನೋಡಿ, ಈ ಹಾವು ಒಂದು ಹಾಸ್ಟೆಲ್ ಒಳಗಡೆ ಇದೆ. ಹಾಸ್ಟೆಲ್ನಲ್ಲಿ ಬಡವರು ಮಕ್ಕಳಿದ್ದಾರೆ.
ಸ್ವಾಮಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಬಡವರ ಮಕ್ಕಳಿದ್ದಾರೆ. ಸಾಹುಕಾರ ಮಕ್ಕಳಿದ್ರೆ ಏನು ಬೇಕಾದರೂ ಆಗಲಿ, ಅವರಿಗೆ ಸರಿಯಾದ ಟ್ರೀಟ್ಮೆಂಟ್ಗಳು ಕೊಟ್ಟು ಬದುಕಿಸ್ಕೋಬೋದು. ಆದರೆ ಈ ತರಹದ ಹಾವು ಯಾವುದಾದ್ರೂ ಮಗು ಕಚ್ಚಿತು ಅಂತ ಹೇಳಿದ್ರೆ, ನೋಡಿ, ಅಲ್ಲಿರ್ತಕ್ಕಂಥ ಮಕ್ಕಳುಗಳಿಗೆ ಏನಾದರೂ ಕಚ್ಚಿದರೆ ಏನಾಗ್ಬೋದು? ನೋಡಿ, ಆ ಮಕ್ಕಳು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಗಮನದಲ್ಲೂ ಸಹ ಇಲ್ಲ. ನೋಡಿ, ಆ ಹುಡುಗರು ಅದನ್ನು ಒಂಥರ ಚಿಕ್ಕ ಆ, ಹೇಳೋದಕ್ಕೂ ನಾಚಿಕೆ ಆಗುತ್ತಪ್ಪ ಅಂತ ಒಂದು ವಿಚಾರವನ್ನು. ಹಾಂ, ಹೊಲಸು ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೋಡಿ ಅದನ್ನು ಯಾವ ರೀತಿ ಸಾಯಿಸ್ತಾರೆ ಅಂತ. ಹಾಂ, ಇದು ಒಂದು ಹಾಸ್ಟೆಲ್ಲು. ಹಾಸ್ಟೆಲ್ನಲ್ಲಿ ಓದೋಂಥ ಮಕ್ಕಳು ಅವ್ರು ಏನು ಬರೀ ಈ ಹಾವು ಹುಳ ಹುಪ್ಪಟೆ ಹೊಡ್ಕೊಂತ ಇರಬೇಕು, ಅಥವಾ ಮಕ್ಳಿಗೆ ಏನಾದರೂ ಎಜುಕೇಷನ್ ಬಗ್ಗೆ ಸ್ಟಡಿ ಮಾಡಲಿಕ್ಕೆ ಇರ್ತಕ್ಕಂಥದ್ದು ಅದು ಹಾಸ್ಟೆಲ್ಲು? ಹಾಂ, ಚಿಕ್ಕ ಚಿಕ್ಕ ಮಕ್ಕಳು ಕಣ್ರಿ ಇರೋದು. ಅಲ್ಲಿರ್ತಕ್ಕಂಥ ವಾರ್ಡನ್ ಹೊಟ್ಟೆಗೇನು ತಿಂತಾರೆ ಗೊತ್ತಾಗೋದಿಲ್ವ ಅವರಿಗೆ? ಕ್ಲೀನ್ ಮಾಡಿ ಇಟ್ಕೋಬೇಕು, ವಾತಾವರಣ ಚೆನ್ನಾಗಿ ಇಟ್ಕೋಬೇಕು. ಅಲ್ಲಿರ್ತಕ್ಕಂಥದ್ದೇ ಐದಾರು ಜನ ಮಕ್ಕಳಿದ್ದಾರೆ ಅಂತಂದು ಅಲ್ಲಿರ್ತಕ್ಕಂಥ ಗ್ರಾಮಸ್ಥರೇ ಸಹ ನಮಗೆ ವರದಿಯನ್ನು ಮೂಡಿಸಿದ್ದಾರೆ. ಹಾಂ, ಹೇಳಿ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಹ್ಞೂ ತಾಲೂಕಿನಲ್ಲಿ, ಜಗಳೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತೀರಾ? ದಾವಣಗೆರೆ ಜಿಲ್ಲಾ ಪಂಚಾಯತ್ ಜಿಲ್ಲಾ ಇಲಾಖೆಯಲ್ಲಿರ್ತಕ್ಕಂಥವ್ರು, ಈ ಇಲಾಖೆಯಲ್ಲಿರ್ತಕ್ಕಂಥವ್ರು, ಮೆಟ್ರಿಕ್ ನೋಡಿ, ಆ ಹುಡುಗರಿಗೆ ಏನು ಗೊತ್ತಾಗುತ್ತೆ ರೀ? ಹಾಂ, ಗೊತ್ತಾಗುತ್ತಾ ಹುಡುಗರಿಗೆ? ಈ ರೀತಿ ಆಗುತ್ತೆ ಗೊತ್ತಾದರೆ. ನಾಚಿಕೆ ಆಗಬೇಕಲ್ವಾ? ಇಂತಹ ಆ ವಾರ್ಡನ್ನು, ಅಂತಹ ಹಾಸ್ಟೆಲ್ಲು ಅಲ್ಲಿರ್ತಕ್ಕಂಥದ್ದು ಇನ್ನು ನಮ್ಮ ದುರ್ದೈವ. ನಮ್ಮ ನಡೆ ಮುಂದಿನ ಕಡೆ.